ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ದರ್ಶನ ನಮ್ಮ ಒಂದು ಫ್ಯಾಮಿಲಿ ರೇಣುಕಾಂಬ ಬ್ಯಾನರಲ್ಲಿ ಬರ್ತಿದೆ. ನಮ್ಮ ಅಣ್ಣ ಅವರು ಅರ್ಜುನ್ ಬಂಗಾರಪ್ಪ ಅವರು, ನನ್ನ ಹೆಸರು ಲಾವಣ್ಯ. ಅವರು ಪ್ರೊಡಕ್ಷನ್ ಮಾಡಬೇಕು ಅಂತ ಒಂದು ಫಿಲ್ಮ್ ಲೈನ್ಗೆ ಅಥವಾ ನಮ್ಮ ಏನು ಫ್ಯಾಮ್ಲಿ, ನಮ್ಮ ತಂದೆಯವರು ಒಂದು ಫಿಲ್ಮ್ ಆ್ಯಕ್ಟರ್ ಆಗಿ ಅಥವಾ ಪ್ರೊಡಕ್ಷನ್ ಹೌಸ್ ಆಗಲಿ ಅದನ್ನು ಮುಂದೆ ತೊಗೊಂಡು ಹೋಗಬೇಕು. ಆಮೇಲೆ ಅವರು ಒಂದು ಫಿಲ್ಮ್ಸಿಗೆ ಎಂಟ್ರಿ ಕೊಡ್ತಿದ್ದಾರೆ. ಸದ್ಯದಲ್ಲೇ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಈ ಒಂದು ಶಾರ್ಟ್ ಫಿಲಮ್ ಮಾಡಿರೋದು ಒಂದು ಟೆಕ್ನಿಕ್ಯಾಲಿಟಿ, ಒಂದು ಫಿಲ್ಮ್ ಹಿಂದೆ ಏನು ನಡೆಯುತ್ತೆ, ಹೆಂಗೆ ಒಂದು ಫಿಲ್ಮ್ ಹೆಂಗೆ ಮಾಡಬೇಕು ಎಲ್ಲ ಒಂದು ಕಲಿಬೇಕು ಅಂತಲೇ ಮಾಡಿರೋದು. ನಿತೀಶ್ ಅವರು ಮತ್ತು ನಮ್ಮ ಅಣ್ಣ ಅವರು ಇಂಜಿನಿಯರಿಂಗಿಂದನೂ ಫ್ರೆಂಡ್ಸು. ಸೊ ಅವಾಗಿಂದನೂ ಒಂದು ಫಿಲಿಮ್ ಲೈನಲ್ಲಿ ಏನೋ ಒಂದು ಮಾಡಬೇಕು, ಅವ್ರಿಗೂ ತುಂಬ ಪ್ಯಾಷನ್ ಇದೆ, ಆಮೇಲೆ ನಮ್ಮ ಅಣ್ಣಗೂ ತುಂಬ ಪ್ಯಾಷನ್ ಇದೆ. ಸೊ ಒಂದು ಶಾರ್ಟ್ ಫಿಲಿಮಿಂದ ಶುರು ಮಾಡೋಣ. ಆಮೇಲೆ ಒಂದು ದೇವರು, ಒಂದು ನಮ್ಮ ಮನೆ ದೇವರು ಮಂಜುನಾಥ ಸ್ವಾಮಿ ಆಗಿರೋದ್ರಿಂದ ಆಮೇಲೆ ಸ್ಕ್ರಿಪ್ಟು ಹಂಗೆ ಬಂತು. ಸೊ ಎಲ್ಲ ಕೂಡಿ ಬಂತು, ದೇವ್ರ ದಯೆಯಿಂದ ಎಲ್ಲ ಕೂಡಿ ಬಂದಿರೋದ್ರಿಂದ ಒಂದು ಇದೇ ಇದರಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಅವರಿಬ್ಬರು ಫ್ರೆಂಡ್ಸ್ ಸೇರಿಕೊಂಡು ಮಾಡಿರೋದು. ಬಟ್ ತುಂಬ ಪ್ಯಾಷನೇಟಾಗಿ ಮಾಡಿರೋದು, ತುಂಬ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದ್ದಾರೆ. ಅದನ್ನು ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು. ಆಮೇಲೆ ಆರ್ಟಿಸ್ಟ್ ಬಗ್ಗೆ ಹೇಳಂಗೆ ಇಲ್ಲ, ಅದನ್ನು ಸ್ಕ್ರೀನ್ ಮೇಲೆ ನೋಡ್ಬೇಕು. ಸೊ ಇವ್ರು ಬಂದ್ಬಿಟ್ಟು ಹಿಂದಿ ಅವರು, ಕನ್ನಡದ ಬರಲ್ಲ ಅವ್ರಿಗೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಇನ್ನೊಬ್ಬರು ಶ್ರೀಧನ್ ಅವರು ಬರೋಕ್ಕಾಗಿಲ್ಲ. ಆಮೇಲೆ ಇನ್ನೊಂದು ಕ್ವೆಶನ್ ನಿಮ್ಮಲ್ಲಿ ಎಲ್ಲರೂ ಕಾಡ್ಬೋದು, ನಮ್ಮ ಅಣ್ಣ ಯಾಕಿಲ್ಲ ಅಂತ. ಅವರು ಟ್ರೈನಿಂಗಿಗೆ ಅಂತ ಬೇರೆ ಊರಲ್ಲಿದ್ದಾರೆ. ಸೊ ಲಾಸ್ಟ್ ಮಿನಿಟು ನಾನು ಹೈದ್ರಾಬಾದಲ್ಲಿರೋದು, ಸೊ ನೀನು ನನ್ನ ಪರವಾಗಿ ಹೋಗ್ಬೋದಾ ಅಂತ ಕೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿರೋದು. ಸೊ ಫ್ಯಾಮಿಲಿ ಕಡೆಯಿಂದ ನಾನು, ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಏನಾದರೂ ಮುಂದೆ ಇದ್ದರೆ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ನಮ್ಮ ಡೈರೆಕ್ಟ್ರು ಮಾತಾಡ್ತಾರೆ.